ನಿಮಗೂ ಸಹ ಮಾವಿನ ಹಣ್ಣು ಅಂದರೆ ಇಷ್ಟನಾ? ಹಾಗಾದರೆ ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ. ಮಾವಿನ ಹಣ್ಣನ್ನು ಕನಿಷ್ಠ ಅಂತ ಹೇಳಿದ್ರು 1 ಗಂಟೆ ನೀರಿನಲ್ಲಿ ನೆನೆಸಿಟ್ಟು ತಿನ್ನಬೇಕಂತೆ. ಯಾಕೆ ಅಂತ ಹೇಳಿದ್ರೆ, ಇಂದು ಮಾರ್ಕೆಟ್ನಲ್ಲಿ ಸಿಗೋವಂಥ ಮಾವಿನ ಹಣ್ಣು ರಾಸಾಯನಿಕ ಕೆಮಿಕಲ್ಗಳಿಂದ ತುಂಬಿದೆ. ಮಾವಿನ ಹಣ್ಣಿನ ಮೇಲೆ ಕೀಟನಾಶಕಗಳನ್ನು ಸಿಂಪಡಿಸಿರ್ತಾರೆ. ಕನಿಷ್ಠ 1 ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸೋದ್ರಿಂದ ಮಾವಿನ ಹಣ್ಣಿನ ಮೇಲೆ ಸಿಂಪಡಿಸಿರುವಂಥ ರಾಸಾಯನಿಕ ಕೀಟನಾಶಕ ಅಂತ ಹಾನಿಕಾರಕ ಅಂಶ ದೂರವಾಗುತ್ತೆ. ಮಾವಿನ ಹಣ್ಣಿನಲ್ಲಿ ದೇಹದಲ್ಲಿ ಕೊಬ್ಬನ್ನು ಹೆಚ್ಚಿಸುವಂಥ ಫೈಟೋಕೆಮಿಕಲ್ಸ್ ಇರುತ್ತೆ. ಮಾವಿನ ಹಣ್ಣನ್ನು ನೀರಿನಲ್ಲಿ ನೆನೆಸೋದ್ರಿಂದ ಫೈಟೋಕೆಮಿಕಲ್ಗಳ ಸಾಂದ್ರತೆ ಕಡಿಮೆ ಆಗುತ್ತೆ. ಇದರಲ್ಲಿ ಸಿಂಪಡಿಸಿರುವಂಥ ಕೀಟನಾಶಕಗಳು ಉಸಿರಾಟದ ತೊಂದರೆ, ವಾಕರಿಕೆ, ತಲೆನೋವಿನ ಸಮಸ್ಯೆಗೆ ಕಾರಣವಾಗಬಹುದು. ಮಾವಿನ ಹಣ್ಣನ್ನು ಕನಿಷ್ಠ 1 ಗಂಟೆಗಳ ಕಾಲ ಆದರೂ ನೀರಿನಲ್ಲಿ ನೆನೆಸಿಡಬೇಕಾಗತ್ತೆ. ನೀವೇನಾದರೂ ಮಾವಿನ ಹಣ್ಣನ್ನು ಇಷ್ಟಪಡ್ತೀರಾ, ಇಷ್ಟಪಟ್ಟು ತಿಂತಾ ಇದ್ದೀರಾ ಅಂತ ಹೇಳಿದ್ರೆ ಅದನ್ನು ಕನಿಷ್ಠ 1 ಗಂಟೆಗಳ ಕಾಲ ಆದರೂ ನೀರಿನಲ್ಲಿ ನೆನೆಸೋದನ್ನು ಮರಿಬೇಡಿ.